ಹೇಳಿ ಹೇಳಿ ಅಮ್ಮ, ಹೇಳಿ.
ಅಲ್ಲಲ್ಲ, ಅವನ ಬಗ್ಗೆ ನಿಮಗೆ ಬಿಡಿಸಿ ಹೇಳ್ಬೇಕಾ? ನನಗಿನ್ನ ಅವನು ಅದರಲ್ಲಿ ಹಂಡ್ರೆಡ್ ಮೈಲೇ ದೂರ ಇದ್ದಾನೆ. ನನ್ನ ಮಗ ಎಲ್ಲ ಮಾಡ್ಕೊಂಡು ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ. ಅವನ ಬಗ್ಗೆ ಮೊದಲಿಂದ ಇಂಟರ್ವ್ಯೂ ತೆಗೆದು ನೋಡಿ, ನನ್ನ ಮಗನ ಬಗ್ಗೆ ನನಗೆ ಹೋಪ್ಸ್ ಜಾಸ್ತಿ. ಅವ್ನು ಚೆನ್ನಾಗೇ ಮಾಡ್ತಾನೆ.
ಮ್ಯಾಮ್, ನಿಮ್ಮ ಮಗ ಅಷ್ಟು ಹೆಸರು ಮಾಡಿದ್ರು ಕೂಡ ನಿಮ್ಮಲ್ಲ ಅದೊಂದು ಇನ್ನೋಸೆನ್ಸ್ ಹಾಗೆ ಉಳ್ಕೊಂಡಿದೆ. ಕೆಲವರೆಲ್ಲ ಏನಾದ್ರು ಒಂದು ಹೆಸರು ಬಂದಾಗ, ಜನಪ್ರಿಯ ಬಂದ ಜ- ಜನಪ್ರಿಯತೆ ಸಿಕ್ಕಾಗ ನೆಕ್ಸ್ಟ್ ಲೆವೆಲ್ ಆಡೋದನ್ನ ಗಮನಿಸಿದ್ವಿ. ಬಟ್ ನಿಮ್ಮಲ್ಲಿ ಆ ಒಂದು ಇನ್ನೋಸೆನ್ಸ್ ಹಾಗೆ ಉಳ್ಕೊಂಡಿದೆ.
ಆಡ್ಬೇಕಾ?
ಹಾ?
ಆಡ್ಬೇಕಾ? ಹಂಗ್ ಆಗ್ಬೇಕು.
ಹಂಗಲ್ಲ, ಅದು ಅದು ಖುಷಿ ಆಗುತ್ತೆ ಮ್ಯಾಮ್.
ಅದೇ ಆಗ್ಬಾರ್ದು, ಅದೇ ಒಳ್ಳೆತನ. ನಾವು ಅಣ್ಣವ್ರ ಫ್ಯಾನು, ಯಶ್ ಫ್ಯಾನ್ ಅಲ್ಲ ಬೇರೆ. ಹಂಗಾಗಿ ಅಣ್ಣವ್ರನ್ನ ಫಾಲೋ ಮಾಡೋದೇನು, ಅಣ್ಣವ್ರ ಥರ ಸಿಂಪ್ಲಿಸಿಟಿ ಫಾಲೋ ಮಾಡಿದ್ವಿ.
ಮೇಡಮ್, ರಾಮಾಯಣದಲ್ಲೂ ಕೂಡ ರಾವಣ ಪಾತ್ರ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಆ ಒಂದು ಪೋಸ್ಟರ್ಸ್ ರಿಲೀಸ್ ಆದಾಗ ನಿಮ್ಗೆ ಹೆಂಗ್ ಅನ್ಸ್ತಿತ್ತು ಅಂತ ಹೇಳಿ ಇದ್ರ ಬಗ್ಗೆ.
ನೋಡಿದ್ದೀನಿ, ಅವನೇ ಸೆಲೆಕ್ಟ್ ಮಾಡ್ಕೊಳ್ಳೋದು. ಅದೆಲ್ಲ ಮಾಡಬೇಕು, ಎಲ್ಲ ಥರ ರಿಯಲಿಸ್ಟಿಕ್ ಇರಬೇಕು. ನೋಡಿದೆ, ಫಸ್ಟ್ ಅವ್ನು ದೇವ್ರ ಪಾತ್ರ ಮಾಡ್ತಾನೆ, ಮಾಡ್ತಾನೆ.
ಮೇಡಮ್, ವಿಲನ್ ರೋಲ್ ಓಕೆನಾ ರಾವಣ?
ನನಗೆ ಅವ್ನು ವಿಲನ್ ಆಗಿ ನೋಡೋಕೆ ಇಷ್ಟ. ಅವ್ನು ರಿಯಲ್ ಲೈಫಲ್ಲಿ ಮನೇಲಿ ವಿಲನ್ನೇ ನನಗೆ.
ಹಾಸನಕ್ಕೆ ಬರ್ತಿರ್ತಾರಾ?
ಎಲ್ಲ ಸುಮ್ಮನೆ ನಾವಿಬ್ಬರು ವಿಲನ್ ಥರ ಆಡ್ತಿರ್ತೀವಿ.
ಗೊತ್ತು ಬಿಡಿ ಮೇಡಮ್.
ಹಾಂ, ಬರ್ತಾನೆ, ಯಾಕೆ ಬರಲ್ಲ?
ಯಾಕ್ ಯಾವ ವಿಷಯಕ್ಕೆ ಜಾಸ್ತಿ ಕಿತ್ತಾಡಿ? ಕಾಮನ್ ಅಮ್ಮ ಮಕ್ಕಳು ಜಗಳ ಆಡೇ ಆಡ್ತೀವಿ.
ಎಲ್ಲದಕ್ಕೂ ಕಿತ್ತಾಡ್ತೀವಿ, ಬಟ್ ಅಷ್ಟೇ ಪ್ರೀತಿಯಾಗೂ ಇರ್ತೀವಿ.
ಮೇಡಮ್, ಇಂಡಸ್ಟ್ರಿಗೆ ನಿರ್ಮಾಪಕಿಯಾಗಿ ಬರ್ತೀರಂತ ಕ್ಲೂ ಕೂಡ ಕೊಟ್ಟಿರಲಿಲ್ಲ. ಅದೇ ರೀತಿ ರಾಜಕೀಯಕ್ಕೆ ಏನಾದರೂ ಕ್ಲೂ ಇಲ್ಲದೆ ಬರ್ತೀರಾ ಹೇಗೆ?
ಈಗ ಯಾಕಮ್ಮ ಅದು ಬೇಕಾದು? ಈಗ ಇರೋದು ಮಾತಾಡೋಣ, ಮುಂದೆ ಏನಾಗುತ್ತೆ ಅಂತ ಗೊತ್ತಿರಲಿ. ನೀನು ನೀನು ಮದುವೆ ಆಗಿದ್ದೀಯಮ್ಮ?
ಇಲ್ಲ.
ಅಲ್ವಾ? ಯಾವ ಥರ ಹುಡುಗ ಸಿಗ್ತಾನೆ ಹೇಳಮ್ಮ, ಹೇಳ್ತೀಯಾ? ಇಲ್ಲ ಅಲ್ವಾ?
ಕ್ಯಾಮ್ರಾ ಆಫ್ ಆದ್ಮೇಲೆ ಹೇಳ್ತೀನಿ.
ಅಲ್ಲ, ಮತ್ತೆ ಹಂಗೆ ನಾನು ಹೇಳ್ತೀನಿ ಅಲ್ವೇನ್ರಿ? ಮುಂದಿನ ಯಾರು ಹೇಳ್ತಾರೆ? ಇವತ್ತಿನ ಭವಿಷ್ಯ.
ಹಾಗೆ ನಿಮಗೆ ಹೆಸರು ಇದೆ ಈಗ,
ಸ್ವಲ್ಪ ಹಿಂದೆ ಬನ್ನಿ.
ಒಳ್ಳೆ ಬ್ಯಾನರ್ ಇಂದ
ನನಗೆ ಅವ್ರ ಹೆಸರು ಬೇಡ, ನಾನೇನಾದ್ರು ಹೆಸರು ಅಷ್ಟೇ, ಇನ್ನು ಈಗ ಬಂದಿದ್ದೀನಿ.
ತಾವು ತಾವು ಹೆಸರು ಮಾಡ್ತಾ ಇದ್ದೀರಾ ಈಗ, ಆಲ್ರೆಡಿ ಶುರು ಆಗಿದೆ. ಹಾ, ಹೀಗೆ ಥಿಯೇಟರ್ಗಳ ಕಡೆ ಸ್ವಲ್ಪ ಗಮನ ಕೊಡಿ.
ಮಾಡೋಣ ಮಾಡೋಣ. ನಮ್ಮ ಕೈಲಿ ದೇವ್ರು ದುಡ್ಡು ಕೊಟ್ರೆ ನಾವು ಅದೇ, ನನ್ನ ಮಗ ಮಾಡಿಲ್ವೇನ್ರಿ ಎಷ್ಟೊಂದು ಕೆಲಸ, ಹಂಗೆ ನಾವು ಮಾಡೋಣ. ದೇವ್ರ ಜನ ಇಷ್ಟಪಡ್ಲಿ ಸಿನಿಮಾ.
ಖಂಡಿತ ಆಗುತ್ತೆ ಮೇಡಮ್.
ಜನ ಸಿನಿಮಾ ನೋಡಿದ್ರೆ, ಜನ ನಮ್ಗೆ ಹರ್ಸಿದ್ರೆ ನಾವು ಮತ್ತೆ ವಾಪಸ್ ಜನಕ್ಕೆ ಕೊಡ್ತೀವಿ. ನಾವು ಮನೆಗೆ ತಗೊಂಡಾಗ ನನ್ನ ಮಕ್ಳಿಬ್ರು ಸೆಟ್ಲ್ ಆಗೋರೆ, ನಮಗೇನು ದುಡ್ಡು? ಬೇರೆಯವ್ರನ್ನ ಒಂದು ಸ್ವಲ್ಪ ಒಳ್ಳೆತನವಾಗಿ ಕೆಲಸ ಮಾಡೋಣ.
ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಮೇಡಮ್, ಖಂಡಿತ ಮಾಡೇ ಮಾಡ್ತೀರಾ. ಒಳ್ಳೇದಾಗಲಿ.
ಒಳ್ಳೇದು.
ಸಿನಿಮಾ ಯಾವಾಗ ತೋರಿಸ್ಬೋದು ಯಶ್ ಅವ್ರಿಗೆ?
ಯಶ್ ಅವ್ರು ನೋಡೋದು ಬೇಡ, ನೀವೆಲ್ಲ ನೋಡಿ. ನೀವೆಲ್ಲ ನೋಡ್ಬಿಟ್ಟೆ ಅಂದ್ರೆ ಯಶ್ ಚೆನ್ನಾಗಿ ಮಾಡೋರೇನಪ್ಪ ಅಮ್ಮ, ಹೋಗ್ರಪ್ಪ ನೋಡಿ ಅಂತ.
ಯಾವಾಗ ರಿಲೀಸ್ ಪ್ಲಾನ್ ಇಟ್ಕೊಂಡಿದ್ದೀರಾ?
ಅದು ಹೇಳ್ತೀವಿ, ಸದ್ಯದಲ್ಲಿ ಹೇಳ್ತೀವಿ. ಇನ್ನೂ ಸ್ವಲ್ಪ ಪ್ಲಾನ್ ನಡೀತದೆ. ದೇ ದೊಡ್ಡ ದೊಡ್ಡವ್ರ ಸಿನಿಮಾ ಎಲ್ಲ ಬರುತ್ತಲ್ಲಮ್ಮ, ಅವರೆಲ್ಲ ಬಂದು ಹೋಗ್ಲಿ. ಆಮೇಲೆ ನಾವು ಚಿಕ್ಕ ಸಿನಿಮಾದವ್ರು ಬರೋಣ. ಅವ್ರದ್ದೆಲ್ಲ ಒಳ್ಳೊಳ್ಳೆ ಸಿನಿಮಾ ಬರಲಿ.
ಟಾಕ್ಸಿಕ್ ಅಪೋಸಿಟ್.
ಬರ್ಬೋದಮ್ಮ, ಯಾಕೆ ಬರೋಕ್ಕಾಗಲ್ಲ? ಯಾರು ಏನ್ ಬೇಕಾದ್ರೂ ಹೋಗ್ಬೋದಲ್ವಾ? ಅದು ನಮ್ಗಿರ್ಬೇಕು ದಿಲ್. ಒಂದಿನ ಬರೋಣ ಯಶ್ ಎದುರುಗಡೆ. ಯಾಕೆ ಬರ್ಬೇಕು ಈ ಜಾಗಕ್ಕಲ್ವಾ? ಬರೋಣ ಬಿಡಿ, ಅಮ್ಮ ಮಗ ಒಂದಿನ ಫೈಟ್ ಮಾಡಿ.
Okay.
ಒಳ್ಳೇದಾಗ್ಲಿ.